ಆ ಮುಗ್ಧತೆಯ ಮರುಸೃಷ್ಟಿಯೇ ಮಗಳು. ಈ ಆ ಮುಗ್ಧತೆಯ ಮರುಸೃಷ್ಟಿಯೇ ಮಗಳು. ಈ
ಸೀತಾರಾಮ ಓ ಸೀತಾರಾಮ.
ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ವೀಕ್ಷಕರೆಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತೊಂದು ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ. ಇಷ್ಟು ಬಾರಿ ಸಿನಿಮಾಗಳ ಒಂದು ಶೂಟಿಂಗ್ ಸ್ಪಾಟ್ಗಳ ಜೊತೆಗೆ ಈಗ ಸೀರಿಯಲ್ಗಳು ಎಲ್ಲೆಲ್ಲಿ ನಡೀತವೆ, ಯಾವ ಮನೇಲಿ ಆಗ್ತಾ ಇದೆ, ಆ ಒಂದು ಎಪಿಸೋಡ್ಗಳನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಇದು ಲಕ್ಷ್ಮೀ ನಿವಾಸ ಮಾಡಿದ್ದೀನಿ, ಮತ್ತು ಇನ್ನು ಹಲವಾರು ಸೀರಿಯಲ್ಗಳು, ಅಮೃತಧಾರೆ, ಸುಮಾರು ಸೀರಿಯಲ್ಗಳು ಮಾಡಿದ್ದೀನಿ. ಇವತ್ತು ಒಂದು ಸೀರಿಯಲ್ ಶೂಟಿಂಗ್ ಆಗಿರ್ತಕ್ಕಂಥ ಒಂದು ಮನೆಗೆ ಬಂದಿದ್ದೀನಿ. ಇದು ಎಲ್ಲಿರ್ತಕ್ಕಂಥದ್ದು ಅಂದರೆ ಬೆಂಗಳೂರಿನ ನಾಗರಬಾವಿನಲ್ಲಿರ್ತಕ್ಕಂಥದ್ದು. ನಿಮಗೆ ಆ ರೋಡ್ನು ತೋರಿಸ್ತೀನಿ. ನಮ್ಮೂರ ತಿಂಡಿ ಹೋಟೆಲ್ ಇದೆಯಲ್ಲ, ಅದರಿಂದ ಒಂದು 100 ಮೀಟರ್ಸ್ ಅಷ್ಟೇ ಇದು ಆಗೋದು. ವಿನಾಯಕ ಬಡಾವಣೆ 7ನೇ ಅಡ್ಡ ರಸ್ತೆ ಅಂತ ಈ ಒಂದು ಲೊಕೇಶನ್ಸು. ಈ ಕಡೆ ಈ ರೋಡಲ್ಲಿ ಹೋದರೆ ನಮ್ಮೂರ ತಿಂಡಿಗೆ ಹೋಗುತ್ತೆ. ಸ್ಟ್ರೈಟ್ ಒಂದೇ ರೋಡು, ಬರೀ 100 ಮೀಟರ್ಸ್ ಅಷ್ಟೇ. ಆ ಬ್ರಿಡ್ಜ್ ಕೆಳಗಡೆಗೆ ಅಟ್ಯಾಚ್ ಆಗುತ್ತೆ. ಇದೇ ಒಂದು ಮನೆಯಲ್ಲಿ ಆಗ್ತಕ್ಕಂಥದ್ದು. ಹಾಗೆ ಉದಯ ಟಿವಿನಲ್ಲಿ ಪ್ರಸಾರವಾಗುವಂಥ ಶಾಂತಿ ನಿವಾಸ ಧಾರಾವಾಹಿನೂ ಕೂಡ ಇದೇ ಒಂದು ಮನೆಯಲ್ಲೇ ಶೂಟ್ ಆಗೋದು. ಅದು ಒಳಗಡೆ ಹೋಗೋಣ, ಫ್ರೇಮ್ ಮ್ಯಾಚ್ ಮಾಡೋಣ. ಅದು ಒಂದೊಂದು ಎಪಿಸೋಡ್ ಆಗುತ್ತೆ ಅಷ್ಟೇ. ಬಟ್ Zee kannada ದಲ್ಲಿ ಪ್ರಸಾರ ಆಗುವಂಥ Seetarama serial shooting spot ಇದೆ. ಆ ಒಂದು ಶೂಟಿಂಗ್ ಹೌಸ್ ಇದೇನೆ, ಇದೇ ಮನೆಯಲ್ಲೇ ಆ ಶೂಟಿಂಗ್ ನಡೀತಾ ಇರ್ತಕ್ಕಂಥದ್ದು. ಸಿಹಿ ಇರೋ ರೂಮು, ನಮ್ಮ ಸೀತಮ್ಮ ಹಾಗೂ ರಾಮ್ ಅವರು ಇರ್ತಕ್ಕಂಥ ರೂಮು, ಆ ಶೂಟಿಂಗ್ ಹಾಲು, ಅಡುಗೆ ಮನೆ ಎಲ್ಲನೂ ನಿಮ್ಗೆ ಕಂಪ್ಲೀಟ್ ತೋರಿಸ್ತೀನಿ. ಬನ್ನಿ ನೋಡ್ಕೊಬರೋಣ. ಹೋಗ್ತಾ ಇದ್ದಂಗೆ ಇದು ಎಂಟ್ರೆನ್ಸ್ ವೀಕ್ಷಕರೇ. ಎಲ್ಲ ಕ್ಲೋಸ್ ಆಗಿರೋದ್ರಿಂದ ಕತ್ಲೆ ಆಗಿದೆ. ಹಾಗೆ ಮೇಲ್ಗಡೆ ಹೋಗೋಣ ಬನ್ನಿ. ನೋಡಿ ವೀಕ್ಷಕರೇ, ನನ್ನ ಎದುರುಗಡೆ ಕಾಣಿಸ್ತಾ ಇರ್ತಕ್ಕಂಥದ್ದು ಒಂದು ರೂಮು, ಮತ್ತೆ ಪಕ್ಕದಲ್ಲಿ ದೇವ್ರ ಮನೆ, ಈ ಕಡೆ ಅಡುಗೆ ಮನೆ. ಈಗ ಮೇಲ್ಗಡೆ ಹೋಗ್ತಾ ಇರ್ತಕ್ಕಂಥದ್ದು ಫಸ್ಟ್ ಫ್ಲೋರ್ಗೆ ಒಳಗಡೆಯಿಂದನೇ. ಇದು ರಾಧಾಕೃಷ್ಣದು ಪೇಂಟಿಂಗ್ ಮಾತ್ರ ಅದ್ಭುತವಾಗಿ ಕಾಣಿಸುತ್ತೆ. ಆ ಒಂದು ಲೈಟಿಂಗ್ಸ್ ಹಾಕ್ದಾಗ, ಆ ಚಿತ್ರೀಕರಣ ಮಾಡುವಾಗ ಆ ಪ್ರಾಪರ್ಟಿನ ಯೂಸ್ ಮಾಡಿಕೊಂಡು ಒಬ್ಬ ಸೂಪರ್ವಾಗಿ ಕಾಣುತ್ತೆ ಆ ಒಂದು ಎಪಿಸೋಡ್ಗಳಲ್ಲಿ. ನೀವು Seetarama serial ನೋಡೋ ಅವರ ಮೆಚ್ಚಿನ ಸೀರಿಯಲ್ಗಳು ನೋಡೋ ಇಷ್ಟಪಡ್ತಾ ಇರೋರು ಗೊತ್ತಾಗಿರುತ್ತೆ ಈ ಒಂದು ಮನೆ, ಆ ಒಂದು ಎಲ್ಲೋ ನೋಡಿದ್ದೀನಲ್ಲ ಅಂತ ನಿಮ್ಗೆ ಅನ್ಸಿರುತ್ತೆ. ಇನ್ನೊಂದೆರಡು ಚಿತ್ರಗಳನ್ನ ತೋರಿಸಿದಾಗ ಡೆಫಿನೆಟ್ಲಿ ನಿಮ್ಗೆ ಗೊತ್ತಾಗುತ್ತೆ, ಓ ಇದೇ ಮನೆ ನಾವು ಸೀತಾರಾಮದಲ್ಲಿ ನೋಡಿದ್ದು ಅಂತ ಹೇಳಿ. ಇಲ್ಲಿ ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ಶೂಟಿಂಗ್ಗೆ ಐರನ್ಸ್ ಎಲ್ಲ ಮಾಡಕ್ಕೆ ಇಟ್ಕೊಂಡಿರ್ತಾರೆ. ಹಾಗೆ ಹೀರೋ ಒಂದು ಕಾಸ್ಟ್ಯೂಮ್ ರೂಮು ಅದಾಗಿರುತ್ತೆ. ಈ ಎಡಭಾಗದಲ್ಲಿ ಒಂದಿದೆ ರೂಮು. ಆ ಒಂದು ರೂಮ್ನಲ್ಲೇ ಸೀತಾರಾಮ ಅವರದ್ದು ಒಂದು ಚಿತ್ರೀಕರಣ ಆಗಿರ್ತಕ್ಕಂಥದ್ದು. ಇದು ನಮ್ಮ ಸಿಹಿ ಮತ್ತೆ ಸೀತಮ್ಮನ ಜೊತೆ ಮೊದಲನೇ ಬಾರಿ ತೆಗಿಸಿರ್ತಕ್ಕಂಥ ಫೋಟೋ. ಇದು ಎರಡನೇ ಬಾರಿ ತೆಗಿಸಿರ್ತಕ್ಕಂಥ ಫೋಟೋ. ಸೀತಮ್ಮ ಅವ್ರ ಜೊತೆ ತುಂಬಾ ಬಾರಿ ನಾನು ಫೋಟೋಸ್ ತೆಗಿಸಿದ್ದೀನಿ. ಅವ್ರ ಮನೆಗೂ ಕೂಡ ಹೋಗಿ ಫೋಟೋಸ್ ತೆಗಿಸಿದ್ದೀನಿ. ನಮ್ಮ ರಿಲೇಟಿವ್ ಅವ್ರನ್ನು ಕರ್ಕೊಂಡೋಗಿ ಫೋಟೋ ಬೇಕು ಅಂತಂದಾಗ ಅವ್ರು ತುಂಬ ಇಷ್ಟ ಆಗಿದ್ರಿಂದ ಅವ್ರಿಗೂ ಕೂಡ ಫೋಟೋ ತೆಗಿಸ್ಕೊಟ್ಟಿದ್ದೆ RR ನಗರದಲ್ಲಿ. ಇದೆಲ್ಲ ಸೋಫಾ ಹಾಲು. ಇಲ್ಲೂ ಕೂಡ ಜಾಸ್ತಿ ಶೂಟ್ ಆಗುತ್ತೆ. ನಿಮಗೆ ಅದನ್ನು ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ. ಇಲ್ಲಿ ಒಳಗಡೆ ಬಂದರೆ ಇದು ಮೇಕಪ್ ಮಾಡ್ತಕ್ಕಂಥ ಒಂದು ರೂಮ್ ಆಗಿರುತ್ತೆ. ಆರ್ಟಿಸ್ಟ್ಗಳಿಗೆ, ಕಲಾವಿದರುಗಳು ಬೆಳಿಗ್ಗೆ ಯಾರು ಬರ್ತಾರೆ ಅವ್ರಿಗಿದೆಲ್ಲ ಮೇಕಪ್ ಆಗುವಂಥ ಒಂದು ರೂಮ್ ಇದಾಗಿರುತ್ತೆ. ಇದು ಮೇಲ್ಗಡೆಯಿಂದ ಒಂದು ಕೆಳಗಡೆ ವ್ಯೂ ನೋಡಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ. ಇದೇ ರೋಡು ನಮ್ಮೂರ ತಿಂಡಿ ಇದಕ್ಕೆ ಹೋಗುವಂಥ ಒಂದು ರೋಡು. ಅದು ಜಸ್ಟ್ ಒಂದು 100 ಮೀಟರ್ಸ್ ಇದೆ ಅಷ್ಟೇ. ಅದು ನಮ್ಮೂರ ತಿಂಡಿ ಹೋಟೆಲ್ ಬ್ರಿಡ್ಜು ಕೆಳಗಡೆ ಬಂತು ಅಂದರೆ ವಿನಾಯಕ ಲೇಔಟು ಅಂತ ಗೊತ್ತಾಗುತ್ತೆ. ನೋಡಿ ಈ ಒಂದು ಎಲಿಫೆಂಟ್ದು ಚಿತ್ರೀಕರಣ ಇದೆಯಲ್ಲ ನೋಡಿ, ಭಾರ್ಗವಿ ಅವರು ನಿಂತಿರ್ತಕ್ಕಂಥ ಒಂದು ಫ್ರೇಮ್ ನಿಮಗೆ ಸೀನ್ನ ಮ್ಯಾಚ್ ಮಾಡ್ತಾ ಇದ್ದೀನಿ. ಇದೇ ಒಂದು ಜಾಗದಲ್ಲೇ ಆ ಒಂದು ಶೂಟ್ ಆಗಿರ್ತಕ್ಕಂಥದ್ದು. ನಾನು ಇಷ್ಟು ದಿನ ಸಿನಿಮಾಗಳನ್ನ ಫ್ರೇಮ್ಗಳನ್ನ ಮ್ಯಾಚ್ ಮಾಡ್ತಾ ಇದ್ದೆ. ಈಗ ಸೀರಿಯಲ್ನು ನಿಮಗೆ ತುಂಬ ಇಷ್ಟಪಡೋರು ಇರ್ತೀರ, ಹಾಗಾಗಿ ಕೇಳಿದ್ರು ನಮ್ಮ ಕಮೆಂಟಲ್ಲಿ ಸರ್ ಸೀರಿಯಲ್ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸಿ ಅಂತ. ಹಾಗಾಗಿ ಇದೊಂದು ಫ್ರೇಮ್ಗಳನ್ನ ಮ್ಯಾಚ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲೂ ಅಷ್ಟೇನೆ ಎಂಟ್ರೆನ್ಸ್ ಹತ್ರ ನಿಮಗೆ ನೋಡಿ ರಾಮ್ ಅವರು ಬರ್ತಾ ಇರ್ತಕ್ಕಂಥದ್ದು ಇದೇ ಸೋಫಾ, ಅವ್ರು ಕೂತಿರ್ತಕ್ಕಂಥದ್ದು ಇದೇ ಸೋಫಾ ಮೇಲೆ ಕೂತ್ಕೋತಾರೆ. ಹಾಗೆ ಸೀತಮ್ಮ ಅವರು ಬಂದು ಅವ್ರ ಪಕ್ಕದಲ್ಲಿ ಕೂತ್ಕೋತಾ ಇರ್ತಕ್ಕಂಥದ್ದು ಇದೇ ಒಂದು ಸೋಫಾ ವೀಕ್ಷಕರೇ. ನೋಡಿ ಈ ಒಂದು ನಿಮಗೆ ಏನು ಬ್ಯಾಕ್ ಡ್ರಾಪ್ ಇದೆ, ಇದು ನಿಮಗೆ ಸೀರಿಯಲಲ್ಲಿ ಕಾಣುತ್ತೆ. ನಾನು ಎಲ್ಲ ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಕ್ಕಾಗಲ್ಲ, ಹಾಗಾಗಿ ನಿಮ್ಗೆ ಇದೇ ಒಂದು ಮನೆ ಅಂತ ಕನ್ಫರ್ಮ್ ಮಾಡಲಿಕ್ಕೋಸ್ಕರ ಒಂದು 4-5 ಫ್ರೇಮ್ಗಳನ್ನ ನಾನು ಮ್ಯಾಚ್ ಮಾಡ್ತಾ ಇರ್ತಕ್ಕಂಥದ್ದು. ಕೆಳಗಡೆ ಹಾಲಲ್ಲಿ, ಮೇಲ್ಗಡೆ ರೂಮು, ಮತ್ತು ಅದು ಎಲಿಫೆಂಟ್ ಇದ್ರದ್ದು ಅದನ್ನೆಲ್ಲ ಫ್ರೇಮ್ಗಳು ಮ್ಯಾಚ್ ಮಾಡ್ತಾ ಇರ್ತಕ್ಕಂಥದ್ದು. ಅಡುಗೆ ಮನೆಯದನ್ನು ನಿಮಗೆ ತೋರಿಸ್ತೀನಿ, ಇದೇ ಮನೆ ಅಂತ ಅನ್ನೋದಕ್ಕೆ. ಹಾಗೆ ನೋಡಿ ಈ ಕಡೆ ಬಂತು ಅಂತಂದರೆ ಇದೆಲ್ಲ ಕಂಪ್ಲೀಟ್ ಶೂಟಿಂಗೇನೆ ತುಂಬ ಏಳ್ ಮಾಡಿಸ್ದಂಗಿದೆ. ಯಾಕಂದ್ರೆ ಅಷ್ಟು ದೊಡ್ಡ ಹಾಲು, ಶೂಟಿಂಗ್ಗೆ ಯಾವಾಗಲೂ ವಿಶಾಲವಾಗಿದ್ದಷ್ಟು ಒಂದು ಉತ್ತಮ ಪ್ರಾಪರ್ಟಿ ಅದನ್ನೆಲ್ಲ ಇಡಲಿಕ್ಕೆ. ಇದು ಸೋಫಾ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ ನೋಡಿ, ಎಷ್ಟು ನೀಟಾಗಿದೆ. ಯಾಕಂದರೆ ಶೂಟಿಂಗ್ ಚಿತ್ರೀಕರಣ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಇಷ್ಟು ನೀಟಾಗೆಲ್ಲ ಸೆಟ್ ಮಾಡಿ ಇಟ್ಟಿರ್ತಕ್ಕಂಥದ್ದು.
ಈ ಕಡೆ ಎಲ್ಲ ನಿಮಗೆ ಶೂಟ್ ಆಗಿರುತ್ತೆ ಆ ಒಂದು ಸೀರಿಯಲ್ನಲ್ಲಿ. ಅಮೃತಧಾರೆ ಮನೆಯೂ ಕೂಡ ಸಖತ್ತಾಗಿದೆ. ಆ ಒಂದು ಸೀರಿಯಲ್ದು ನಿಮಗೆ Shooting spot ವಿಡಿಯೋ ಹಾಕಿದ್ದೀನಿ ವೀಕ್ಷಕರೇ, ನೋಡಿ. ಹಾಗೆ ಸಿಹಿ ಆ ಗೊಂಬೆಗಳಾಗಿರ್ಬೋದು, ಸಿಹಿ ಚಿಕ್ಕ ವಯಸ್ಸಿನ ಫೋಟೋಗಳು ಅದೆಲ್ಲ ಹೇಗಿದೆ ಅದು ಇದೇ ಮನೆಯಲ್ಲಿ ಇಟ್ಟಿರ್ತಾರೆ. ಅದನ್ನು ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಅಶೋಕ್ ಅವರು, ರಾಮ್ ಅವರು ಮತ್ತೆ ನಮ್ಮ ಮುಖ್ಯಮಂತ್ರಿ ಚಂದ್ರ ಸರ್ ಅವರೆಲ್ಲ ಸಿಹಿ ಪುಟ ನೋಡಿ ಇಲ್ಲಿ ಆ ಒಂದು ಫೋಟೋ ನಿಮ್ಗೆ ಈಗೆಲ್ಲ ಆದ್ರೂ ಕ್ಲಾರಿಟಿ ಇರುತ್ತೆ. ನಮ್ಮ ಸಿಹಿನೂ ಅಷ್ಟೇ, ಆ ಶೂಟಿಂಗ್ ಸೆಟ್ಟಲ್ಲಿ ಸಖತ್ತು ಕ್ಯೂಟ್ ಕ್ಯೂಟ್ ಆಗಿ ಆಟ ಆಡ್ಕೊಂಡು ಯಾವಾಗಲೂ ಆಕ್ಟಿವ್ ಆಗಿರ್ತಾಳೆ. ನಾನು ತುಂಬ ಬಾರಿ ನಮ್ಮ ಸಿಹಿ ಜೊತೆ ನಾನು ಇದ್ದಾಗ ಆ ಸಿಹಿ ನೆನಪುಗಳೆಲ್ಲ ನನಗೆ ಖುಷಿ ಕೊಡುತ್ತೆ. ಒಂಥರ ಪುಟ್ಟ ಮಗು ಥರ ಎಷ್ಟು ನಾಲೆಡ್ಜ್ ಇದೆ ಅಂತಂದ್ರೆ ಅವಳಿಗೆ ತುಂಬ ನಾಲೆಡ್ಜ್ ಇದೆ. ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾಳೆ ಅವಳೆ, ತುಂಬ ಚೆನ್ನಾಗಿ ರೆಡಿ ಆದಾಗ. ಆ ಜೀ ಕುಟುಂಬ ಅವಾರ್ಡ್ಸು ಈ ಥರ ಒಳ್ಳೊಳ್ಳೆ ಇದ್ರಲ್ಲೆಲ್ಲ ತುಂಬ ಚೆನ್ನಾಗಿ ರೆಡಿ ಆಗ್ತಾಳೆ. ಆ ಫೋಟೋಸ್ನು ನಿಮಗೆ ಎಲ್ಲ ಹಾಕ್ತೀನಿ ನೋಡಿ ಈ ವಿಡಿಯೋಸ್ಗಳಲ್ಲಿ. ಇದೆಲ್ಲ ಆವಾಗಲೇ ನಿಮ್ಗೆ ತೋರಿಸಿದ್ನಲ್ಲ, ಮೇಲ್ಗಡೆ ಹೋಗ್ತಾ ಇರ್ತಕ್ಕಂಥದ್ದು ನೋಡಿ. ಇದು ಅಡುಗೆ ರೂಮು, ಅಶೋಕ್ ಮತ್ತೆ ಮುಖ್ಯಮಂತ್ರಿ ಚಂದ್ರ ಸರ್ ಮಾತಾಡ್ತಾ ಇರ್ತಕ್ಕಂಥದ್ದು. ಹಿಂದ್ಗಡೆ ಬ್ಯಾಕ್ ಗ್ರೌಂಡಲ್ಲಿ ನಿಮಗೆ ಅಡುಗೆ ಮನೆಯದೆಲ್ಲ ಪ್ರಾಪರ್ಟಿ ಹಂಗೆ ನೀಟಾಗಿ ಕಾಣಿಸ್ತಿದೆ ನೋಡಿ.
ಅಶೋಕ, ನೀನಾದ್ರೂ ಸೀತನಿಗೆ ಹೇಳ.
ನೋಡಿ ಇಲ್ಲಿ ಫ್ರೇಮ್ ಮ್ಯಾಚ್ ಆಗ್ತಿದೆಯಾ, ಆ ಫ್ರಿಜ್ಜು ಇದು ಎಲ್ಲ ಕೂಡ ಹಾಗೆ ಇದೆ. ಇದೇ ಮನೆಯಲ್ಲೇ ಆಗಿರ್ತಕ್ಕಂಥದ್ದು ಸೀತಾರಾಮ. ಹಾಗೆ ನನ್ನ ಒಂದು ಕೊನೆ ಎಪಿಸೋಡು ಕೂಡ ಇದೇ ಮನೆಯಲ್ಲೇ ಆಗಿದ್ದು, ಇದೇ ಮನೆಯಲ್ಲೇ ಲಾಸ್ಟ್ ಒಂದು ಎಂಡಿಂಗ್ ಆಗಿರ್ತಕ್ಕಂಥದ್ದು ಸೀತಾರಾಮ ಸೀರಿಯಲು. ತುಂಬ ಚೆನ್ನಾಗಿ ಮೂಡ್ ಬಂತು. ಇದು ಮರಾಠಿದೊಂದು ರಿಮೇಕು ನೋಡಿ. ಮತ್ತೆ ನಿಮಗೆ ಆ ಸಿಹಿ ಪುಟ್ಟದ್ದು ಕ್ಯೂಟಾಗಿರೋ ಎಷ್ಟು ನೀಟಾಗಿ ತೋರಿಸ್ತಾ ಇದ್ದೀನಿ. ಅವಳು ಚಿಕ್ಕ ವಯಸ್ಸಿನ ಫೋಟೋಸ್ ಎಲ್ಲ ಇಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ಈ ಸೀರಿಯಲ್ನಲ್ಲಿ. ಯಾಕಂತಂದ್ರೆ ಆಫೀಸಲ್ಲಿ ಇಟ್ಟಿದ್ದು ಅದೆಲ್ಲ ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಇದರಲ್ಲಿ ಫ್ರೇಮ್ಗಳನ್ನು ತುಂಬ ಫ್ರೇಮ್ ಹಾಕ್ಸಿದ್ದಾರೆ. ಆಫೀಸಲ್ಲೂ ಇತ್ತು. ಆಫೀಸು ಇರ್ತಕ್ಕಂಥದ್ದು ಎಲೆಕ್ಟ್ರಾನಿಕ್ ಸಿಟಿ, ಅದರಿಂದ ಮುಂದೆ ಅಲ್ಲಿಗೆ ಹೋಗಿದೆ. ಇದು ನೋಡಿ ಪಾಪುವಾಗಿದ್ದಾಗ. ಇದೆಲ್ಲ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಸಿಹಿ ನನ್ನ ಜೊತೆ ಎತ್ಕೊಂಡು ಫೋಟೋ ತೆಗಿಸಿದ್ದು ನೋಡಿ. ಇದು ಸ್ಕೂಲ್ದು ಕಾಸ್ಟ್ಯೂಮು, ಫಸ್ಟು ಟೈಟಲ್ ಸಾಂಗ್ ಬಂತಲ್ಲ ಆವಾಗ ತೆಗಿಸಿರ್ತಕ್ಕಂಥ ಫೋಟೋಸ್ ಇದು. ಫೋಟೋ ಶೂಟ್ ಮಾಡ್ತಾರಲ್ಲ ಆ ಒಂದು ಫೋಟೋ ಶೂಟು.
ಮುಗ್ಧತೆಯ ಮರು ಸೃಷ್ಟಿಯೇ.
ಈ ನೋಡಿ ಇದೇ ರೂಮಲ್ಲಿ ಆ ಒಂದು ಕೊನೆ ಕ್ಲೈಮ್ಯಾಕ್ಸ್ ಸೀನ್ಗಳೆಲ್ಲ ಆಗಿದ್ದು. ನಮ್ಮ ಸಿಹಿ ರಾಮ್ ಅವರು ಇರ್ತಕ್ಕಂಥ ಒಂದು ರೂಮ್ ಚಿತ್ರೀಕರಣ ಆಗಿರ್ತಕ್ಕಂಥದ್ದು ಇದೇ ಜಾಗದಲ್ಲೇ.
ನಿನ್ ಕೈಯಲ್ಲಿ ಮ್ಯಾಜಿಕ್ ಇದೆ ಕಣ.
ನಿಮಗೆ ಬ್ಯಾಕ್ ಸೈಡ್ ಕಾಣಿಸುತ್ತೆ. ಹಾಗೆ ಸೀತಮ್ಮ ಮತ್ತೆ ರಾಮ್ ಅವರು ಕೂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಕೂಡ ಇದೇ ಒಂದು ಜಾಗದಲ್ಲೇ ವೀಕ್ಷಕರೇ.
ಈ ಯೋಚನೆ ಮಾಡ್ತಾ ಇದ್ದಿಲ್ಲ ಸೀತಾ.
ಇಷ್ಟು ಇವತ್ತಿನ ಒಂದು ಫ್ರೇಮ್ ಆಗಿತ್ತು. Seetaramaserial ಒಂದು ಸಿಹಿ ಪಾತ್ರದಿಂದ ತುಂಬಾ ಎಲ್ಲರೂ ತುಂಬಾ ಚೆನ್ನಾಗಿ ಒಂದು ಪಾತ್ರ ನಿಭಾಯಿಸಿದ್ದಾರೆ. ಈ ಒಂದು ಸೀರಿಯಲ್ನಲ್ಲಿ ಅಶೋಕ್ ಸರ್ ಆಗಿರ್ಬೋದು, ರಾಮ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಸಿಹಿ ಪುಟ, ಇವ್ರ ಜೊತೆ ಎಲ್ಲ ಒಂದು ನನ್ನ ಒಡನಾಟ ತುಂಬ ಚೆನ್ನಾಗಿತ್ತು. ಹಾಗೆ ಬೇರೆ ಸೀರಿಯಲ್ಗಳ ಶೂಟಿಂಗ್ ಸ್ಪಾಟ್ಗಳನ್ನು ನೋಡಬೇಕು ಅಂತಂದರೆ ವೀಕ್ಷಕರೇ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರನ್ನ ಹಾಕಿ ಕಮೆಂಟ್ ಮಾಡಿ, ಯಾವ ಸೀರಿಯಲ್ Shooting spot ನೋಡಬೇಕು ಅಂತ. ಆ ಒಂದು ವಿಡಿಯೋನ ಮಾಡಿ ನಿಮ್ಮ ಹೆಸರನ್ನ ಹೇಳಿ ಆ ಒಂದು ಎಪಿಸೋಡ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ take care, bye, thank you all, love you all. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ವೀಕ್ಷಕರೇ.
ಸೀತಾರಾಮ ಓ ಸೀತಾರಾಮ.